ಮಾಜಿ ಸಿಎಂ ಕೆಸಿ ರೆಡ್ಡಿ ಪ್ರತಿಮೆ ನಿರ್ಮಾಣಕ್ಕೆ ರೆಡ್ಡಿ ಜನಾಂಗದ ಆಗ್ರಹ. ರಾಜ್ಯದ ಮೊಟ್ಟಮೊದಲ ಮುಖ್ಯಮಂತ್ರಿ ಕೆಸಿ ರೆಡ್ಡಿ ತವರೂರಿನಲ್ಲಿ ಅವರ ಪುತ್ಥಳಿ ನಿರ್ಮಾಣ ಮಾಡದಿರುವುದು ಬೇಸರ ತಂದಿದೆ ಎಂದು ರಾಜ್ಯ ರೆಡ್ಡಿ ಸಮುದಾಯದ ಮುಖಂಡರು ಬೇಸರ ವ್ಯಕ್ತಪಡಿಸಿದ್ದಾರೆ. ಕೋಲಾರ ನಗರದ ಪತ್ರಕರ್ತರ ಭವನದಲ್ಲಿ ಶುಕ್ರವಾರ ಸಂಜೆ 4 ಗಂಟೆಯಲ್ಲಿ ಜಿಲ್ಲಾ ರೆಡ್ಡಿ ಸಮುದಾಯದ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಮಾತನಾಡಿದ್ದಾರೆ. ರಾಜ್ಯದ ಪ್ರಥಮ ಮುಖ್ಯಮಂತ್ರಿ ಕೆಸಿ ರೆಡ್ಡಿ ಅವರ ಪ್ರತಿಮೆ ನಿರ್ಮಾಣ ಮಾಡಲು ಹಲವು ಬಾರಿ ಸರ್ಕಾರಗಳಿಗೆ, ಜಿಲ್ಲಾಡಳಿತಕ್ಕೆ, ನಗರಸಭೆಗೆ ಮನವಿ ಮಾಡಿದ್ದರೂ ಕ್ರಮ ಕೈಗೊಳ್ಳದೆ ಕಾಲಹರಣ ಮಾಡುತ್ತಿದ್ದಾರೆ. ಮಾಜಿ ಸಚಿವ ಶ್ರೀನಿವಾಸಗೌಡ ಮುತುವರ್ಜಿಯಿಂದ ವಿಜಯವಾಡ ಜಿಲ್ಲೆಯ ತೆನಾಲಿ ಗ್ರಾಮದಲ್ಲಿ ಕಂಚಿನ ಪ್ರತಿಮೆ ಸಿದ್ಧವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳವನ್ನು ಆಯ್ಕೆ ಮಾಡಿ ಶೀಘ್ರವಾಗಿ ಪುತ್ಥಳಿ ಅನಾವರಣಗೊಳಿಸಬೇಕು ಎಂದು ಆಗ್ರಹಿಸಿದ್ದಾರೆ. ರಾಜ್ಯ ರೆಡ್ಡಿ ಜನಾಂಗದ ಸಂಘಟನಾ ಅಧ್ಯಕ್ಷ ಪ್ರಭಾಕರ್ ರೆಡ್ಡಿ ಮಾತನಾಡಿ, ಜಿಲ್ಲಾ ಘಟಕದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದ್ದು, ಸಮುದಾಯದ ಏಳಿಗೆಗೆ ಪದಾಧಿಕಾರಿಗಳು ಶ್ರಮಿಸಬೇಕು ಎಂದು ಕರೆ ನೀಡಿದ್ದಾರೆ.
ಕೋಲಾರ ಜಿಲ್ಲೆಯಲ್ಲಿ ಕರ್ನಾಟಕ ರಾಜ್ಯದ ಪ್ರಪ್ರಥಮ ಮುಖ್ಯಮಂತ್ರಿಗಳು ಕೆ.ಸಿ. ರೆಡ್ಡಿಯವರು ಈ ಜಿಲ್ಲೆಯಲ್ಲಿ ಜನಿಸಿ ಈ ದೇಶದ ಕೀರ್ತಿಯನ್ನ ಬೆಳಗಿದಂಥವರು. ಅವರ ಇವತ್ತು ಒಂದು ಪುತ್ಥಳಿ ಅನಾವರಣ ಮಾಡೋದಿರ್ಬೋದು, ಅವರ ಜನಿಸಿದ ತಾಲೂಕು ಗ್ರಾಮದಲ್ಲಿ ಮತ್ತು ಅವರ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಲು ಸಹ ಎಲ್ಲ ನಮ್ಮ ಬಂಧುಗಳು ಈ ಜವಾಬ್ದಾರಿ ತಗೊಂಡು, ಎಲ್ಲ ಒಪ್ಪಿಗೆ ತಗೊಂಡು ಈ ದಿನ ಎಲ್ಲ ಸಂಘಟಿತರಾಗಿ ಬರ್ತಾ ಇದ್ದೀವಿ. ಇದೇ ರೀತಿಯ ಮುಂದಿನ ದಿನಗಳಲ್ಲಿ ನಾವು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಕರ್ನಾಟಕ ರೆಡ್ಡಿ ಜನಸಂಘದ ವತಿಯಿಂದ ಎಲ್ಲ ಹಿರಿಯರ ನೇತೃತ್ವದಲ್ಲಿ, ನಮ್ಮ ಸಮುದಾಯದ ನೇತೃತ್ವದಲ್ಲಿ ಬೃಹತ್ ರೆಡ್ಡಿ ಸಮಾವೇಶ ಸಹ ಹಮ್ಮಿಕೊಳ್ಳಲಿದ್ದೇವೆ. ಅದರಿಂದ ಈ ಎಲ್ಲ ಕಾರ್ಯಕ್ರಮ ರೂಪುರೇಷೆಗಳನ್ನ ಈಗಲಿಂದ ಜವಾಬ್ದಾರಿ ತಗೊಳ್ಳುವಂತ ಎಲ್ಲ ಪದಾಧಿಕಾರಿಗಳು ಅವರು ಇದನ್ನ ನಿಭಾಯಿಸ್ಕೊಂಡು ಹೋಗ್ತಾರೆ ಅಂತ ನಾನು ನಂಬಿ, ಈ ದಿನ ನಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಕೋಲಾರ ಜಿಲ್ಲಾ ನಮ್ಮ ಸಮುದಾಯದವರಿಗೆ ನಾವು ನಮ್ಮ ಸಮುದಾಯದ ಪದಾಧಿಕಾರಿಗಳ ಒಂದು ಗುರುತರವಾದಂಥ ಜವಾಬ್ದಾರಿಗಳನ್ನು ನೀಡಿ ತಮ್ಮ ಮುಖೇನ ಈ ಮಾಹಿತಿಯನ್ನ ಪ್ರತಿ ಗ್ರಾಮ ಮಟ್ಟಕ್ಕೂ ತಲುಪೋದಕ್ಕೆ ತಮ್ಮ ಸಹಕಾರ ಬೇಕು ಅಂತ ತಮ್ಮಲ್ಲಿ ಕೇಳಿಕೊಂಡು, ಸಮುದಾಯ ಕೋಲಾರ ಜಿಲ್ಲೆಯಲ್ಲಿ 1 ಲಕ್ಷಕ್ಕಿಂತ ಅತಿ ಹೆಚ್ಚಿನ ಜನಸಂಖ್ಯೆ ಇದೆ. ನಮ್ಮ ಸಂಘಟನೆಯಲ್ಲಿ ನಾವು ಹಿಂದುಳಿದಿದ್ವಿ. ಈ ದಿನಗಳಲ್ಲಿ ನಮ್ಮೆಲ್ಲ ನಮ್ಮ ಬಂಧುಗಳ ಎಲ್ಲ ಸಹಕಾರದಿಂದ ಪ್ರತಿ ತಾಲೂಕು ಮಟ್ಟದಿಂದ ಗ್ರಾಮ ಮಟ್ಟದವರೆಗೂ ನಾವು ನಮ್ಮ ಸಮುದಾಯವನ್ನು ಸಂಘಟಿಸುತ್ತಾ ಬಂದಿದ್ದೇವೆ. ಈ ಸಂಘಟನೆಯ ಸಲುವಾಗಿ ಎಲ್ಲ ತಾಲೂಕು ಘಟಕಗಳನ್ನು ತಯಾರಾಗಿ ಎಲ್ಲ ತಾಲೂಕುಗಳ ಪದಾಧಿಕಾರಿಗಳು ನೇಮಕ ಆಗಿರುತ್ತಾರೆ. ಈ ತಾಲೂಕು ಪದಾಧಿಕಾರಿಗಳನ್ನು ಈ ದಿನ ನಾವು ಕರ್ನಾಟಕ ರಾಜ್ಯ ರೆಡ್ಡಿ ಜನಸಂಘದ ವತಿಯಿಂದ ಅವರಿಗೆ ನಮ್ಮ ಜವಾಬ್ದಾರಿಯುತ ಪತ್ರವನ್ನು ನೀಡಲು ಬಂದಿದ್ದೇವೆ. ಇದು ಅಲ್ಲದೆ ಈ ದಿನ ನಾವು ಎಲ್ಲ ತಾಲೂಕು ಪದಾಧಿಕಾರಿಗಳಿಂದ ಪ್ರತಿ ತಾಲೂಕುವಾರು ನಾಲ್ಕು ನಾಲ್ಕು ಜನ ನಿರ್ದೇಶಕರನ್ನು ಆಯ್ಕೆ ಮಾಡಿ, ಆ ನಿರ್ದೇಶಕರುಗಳ ಆದೇಶದ ಮೇರೆಗೆ ಅವರೆಲ್ಲ ಸೇರಿ ಒಂದು ನಮ್ಮ ಜಿಲ್ಲಾ ಘಟಕವನ್ನು ಈ ದಿನ ಅಂತಿಮವಾಗಿ ಘೋಷಿಸಿದೆ. ಈ ಜಿಲ್ಲಾ ಘಟಕದ ಎಲ್ಲ ಪದಾಧಿಕಾರಿಗಳು ಒಟ್ಟಾಗಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಸಮುದಾಯವನ್ನು ಸಂಘಟನೆ ಮಾಡಲು ಜವಾಬ್ದಾರಿಗಳನ್ನು ಈ ದಿನ ನೀಡಲು ನಾವು ಕರ್ನಾಟಕ ರಾಜ್ಯ ರೆಡ್ಡಿ ಜನ ಸಂಘದ ಸಂಘಟನಾ ಅಧ್ಯಕ್ಷರು ಹಾಗೂ ನಮ್ಮೆಲ್ಲ ರಾಜ್ಯ ಸಂಘದ ಪದಾಧಿಕಾರಿಗಳು ಈ ದಿನ ಬಂದಿದ್ದೀವಿ. ಈ ಸಂಘಟನೆ ಮುಂದಿನ ದಿನಗಳಲ್ಲಿ ನಮ್ಮ ತಾಯಿ ಮಲ್ಲಮ್ಮನ ಜಯಂತ್ಯೋತ್ಸವ ಬರ್ಬೋದು, ವೇಮನ ಜಯಂತ್ಯೋತ್ಸವ ಬರ್ಬೋದು, ನಮ್ಮ ಸಮುದಾಯಕ್ಕೆ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಉದ್ಯೋಗವಾಗಿ ಪ್ರತಿಯೊಂದು ಹಂತದಲ್ಲಿ ನಮ್ಮ ಸಮುದಾಯಕ್ಕೆ ಎಲ್ಲಿ ರಾಜಕೀಯವಾಗಿ ಎಲ್ಲಾದರೂ ನಮ್ಮ ಸಮುದಾಯಕ್ಕೆ ಅಡೆತಡೆಗಳು, ತೊಂದರೆಗಳಾದಂಥ ಸಂದರ್ಭದಲ್ಲಿ ನಮ್ಮೆಲ್ಲ ಪದಾಧಿಕಾರಿಗಳು ಮುಂದೆ ನಿಂತು ನಮ್ಮ ಸಮುದಾಯದ ಬೆನ್ನೆಲುಬಾಗಿ ನಿಲ್ಲಬೇಕು ಅಂತೇಳಿ ಇದನ್ನು ನಾವೆಲ್ಲ ಇದನ್ನು ಘೋಷಣೆ ಮಾಡ್ತಾ ಇದ್ದೀವಿ.